ಅಜ್ಜ ನನಗೆ ನಿನಗೆ ಮಗುನ ನಾನು ಪ್ರಸಾದವಾಗಿ ಕೊಡ್ತೀನಿ, ನನಗೆ ನೀನು ಆ, ಬಾವಿನ ಕಟ್ಟಿಸ್ಕೊಡು ಅಂತ ಕೇಳಿದ್ರು. ವಿತ್ ಇನ್ ಫೋರ್ ಮಂತ್ಸ್ ನನಗೆ ನನ್ನ ಮಗಳು ಹುಟ್ಟಿದಾಳೆ. ಇವಳೇ ಸಾಕ್ಷಿ. ಇವಳು ನನಗೆ ಅಜ್ಜನ ಪ್ರಸಾದ.
ಪಂಡ ಈತ್ ಫೈವ್ ಇಯರ್ಸ್ ಸ್ಟಕ್ ಆದಿತ್ತಿನ ಕೆಲಸ ಜೋ ಉಂಡು, ಆ ಒಂಜನ ಕೆಲಸ ಪೂರ ಬೊಕ ಎಂಕ್ ಜೋ ಬೋಡ್ತುನ ಪೋಸ್ಟ್ ಎಂಕ್ ಅವು ಪೋಸ್ಟ್ಲ ತಿಕ್ಕು.
ದಕ್ಷಿಣ ಕನ್ನಡ ಭಾಗದಲ್ಲಿ ಹೆಚ್ಚು ನಂಬುಗೆಯ ಕಾರ್ಣಿಕದ ಶಕ್ತಿಯುಳ್ಳ ದೈವ ಅಂದರೆ ಸ್ವಾಮಿ ಕೊರಗಜ್ಜ, ಅರ್ಥಾತ್ ಕೊರಗತನಿಯ. ಅಜ್ಜನೆದುರು ಕೈಮುಗಿದು ಪ್ರಾರ್ಥಿಸಿದರೆ ಅಂದುಕೊಂಡದ್ದನ್ನ ಈಡೇರಿಸುತ್ತಾನೆ ಎಂಬ ನಂಬಿಕೆ ಭಕ್ತರದ್ದು. ತುಳುನಾಡಿನ ಹಲವೆಡೆ ಕೊರಗಜ್ಜನ ಸ್ಥಾನಗಳಿದ್ದು ತನ್ನದೇ ಆದ ವಿಶೇಷ ಶಕ್ತಿಯಿಂದಾಗಿ ಭಕ್ತರನ್ನ ತನ್ನತ್ತ ಆಕರ್ಷಿಸುತ್ತಿದೆ. ಅಂತಹ ಕ್ಷೇತ್ರಗಳಲ್ಲಿ ಒಂದು ಧರ್ಮರಾಯನ ಕಟ್ಟೆಯಲ್ಲಿರುವ ಸ್ವಾಮಿ ಕೊರಗಜ್ಜನ ಸಾನ್ನಿಧ್ಯ.
ಓ ನಮ್ಮ ದೈವ ಮಾಯ್ಕಾರ ತನಿಯ, ಕೈ ಮುಗಿದು ಬಂದೇವಯ್ಯ. ತಂದನ್ನ ತಾನ ತಂದನ್ನ ತಾನ ತಾನೇನೆ ತಾನೇ ನಾನಾ.
ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಆರಂಬೋಡಿ ಗ್ರಾಮದಲ್ಲಿರುವ ಧರ್ಮರಾಯನ ಕಟ್ಟೆಯಲ್ಲಿರುವ ಈ ಕೊರಗಜ್ಜನ ಕ್ಷೇತ್ರ ಹಲವು ರೀತಿಯ ಪವಾಡಗಳಿಂದ ಹೆಸರುವಾಸಿಯಾಗಿದೆ. ಭಕ್ತರು ಬೇಡಿದ್ದನ್ನ ಕರುಣಿಸುವ ಇಲ್ಲಿನ ಮಾಯ್ಕಾರ ಶಕ್ತಿಯ ಪವಾಡಗಳು ಒಂದೆರಡಲ್ಲ. ನೂರಾರು ವರ್ಷದ ಐತಿಹ್ಯ ಈ ಕ್ಷೇತ್ರಕ್ಕಿದೆ. ಸುಂದರ ಪ್ರಶಾಂತ ಪ್ರಕೃತಿಯ ಮಧ್ಯದಲ್ಲಿ ನೆಲೆಸಿರುವ ಕೊರಗಜ್ಜನಲ್ಲಿಗೆ ವಿವಿಧ ರೀತಿಯ ಸಮಸ್ಯೆಗಳನ್ನ ಹೊತ್ತು ಭಕ್ತರು ಬರುತ್ತಾರೆ. ಮದುವೆಯಾಗಿ ಅದೆಷ್ಟೋ ವರ್ಷಗಳಾಗಿದ್ದರೂ ಮಕ್ಕಳಾಗದೆ ಕೊರಗುವ ದಂಪತಿ ಇಲ್ಲಿಗೆ ಬಂದು ಕೈಮುಗಿದು ಬೇಡಿಕೊಂಡರೆ ಅದಕ್ಕೆ ಪರಿಹಾರ ಇಲ್ಲಿ ಸಿಗುತ್ತೆ. ಉದ್ಯೋಗದಲ್ಲಿ ಸಮಸ್ಯೆ ಅನುಭವಿಸ್ತಿದ್ರೆ, ಯಾವುದಾದರೂ ಸಂಕಷ್ಟದಲ್ಲಿ ಸಿಲುಕಿ ನಲುಗಿದ್ದರೆ ಅಥವಾ ಏನನ್ನಾದರೂ ಕಳೆದುಕೊಂಡಿದ್ದರೆ ಇಲ್ಲಿಗೆ ಬಂದು ಪ್ರಾರ್ಥಿಸಿದರೆ ಅದಕ್ಕೆ ತಾರ್ಕಿಕ ಪರಿಹಾರವನ್ನ ಕರುಣಿಸುತ್ತಾನೆ ಧರ್ಮರಾಯನ ಕಟ್ಟೆಯ koragajja. ಇದು ನಾವು ಹೇಳುತ್ತಿರುವ ಕಥೆಯಲ್ಲ, ಇಲ್ಲಿಗೆ ಬಂದು ಹರಕೆ ಹೊತ್ತುಕೊಂಡು ಫಲ ಕಂಡವರೇ ಹೇಳ್ತಾರೆ. ಅದನ್ನ ಅವರ ಮಾತಿನಲ್ಲೇ ಕೇಳಿ.
ಫಸ್ಟ್ ಟೈಮ್ ಮಾರ್ಚಲ್ಲಿ ನಾವು ಬಂದ್ವಿ ಇಲ್ಲಿಗೆ. ಮಾರ್ಚ್ ಟ್ವೆಂಟಿ ಟ್ವೆಂಟಿ ಟೂ ಅಲ್ಲಿ ಕೋಲ ಅಟೆಂಡ್ ಮಾಡಕ್ಕೆ ಬಂದ್ವಿ. ಅಲ್ಲಿ ಅಜ್ಜ ನನಗೆ ನಿನಗೆ ಮಗುನ ನಾನು ಪ್ರಸಾದವಾಗಿ ಕೊಡ್ತೀನಿ, ನನಗೆ ನೀನು ಆ, ಬಾವಿನ ಕಟ್ಟಿಸ್ಕೊಡು ಅಂತ ಕೇಳಿದ್ರು. ಸೊ ಆ ಥರ ಹೇಳಿದಾಗ ನನಗೆ ಅದು ಆಗುತ್ತೋ ಇಲ್ವೋ ಅನ್ನೋ ಇದರಲ್ಲೇ ಇದ್ದೆ ನನ್ನ. ಆದರೆ ವಿತಿನ್ ಫೋರ್ ಮಂತ್ಸ್ ನನಗೆ ನನ್ನ ಮಗಳು ಹುಟ್ಟಿದಾಳೆ. ಇವಳೇ ಸಾಕ್ಷಿ.
ನನಗೆ ಎರಡು ಅಬಾರ್ಷನ್ ಆಗಿತ್ತು, ಅದನ್ನು ಸಹ ಅಜ್ಜ ಹೇಳಿದ್ರು, ಅಬಾರ್ಷನ್ ಮುಂಚೆ ಆಗಿದೆ, ನಿನಗೆ ಒಂದು ಮಗುನ ನಾನು ಪ್ರಸಾದವಾಗಿ ಕೊಡ್ತೀನಿ. ಮದುವೆ ಆಗಿ ಒಂದು I think five years ಏನೋ ಆಗಿತ್ತು ಅನ್ಸುತ್ತೆ ಆ ಟೈಮಿಗೆ. ಹಾಂ, ಆಗಿರಲಿಲ್ಲ. ಎರಡು ಅಬಾರ್ಷನ್ ಆಗಿತ್ತು ನನಗೆ. ಅದಾದಮೇಲೆ ನನ್ನ ಮಗಳು ಹುಟ್ಟಿದ್ದು. ಇಲ್ಲಿ ಬಂದಮೇಲೆ ಇವಳು ನನಗೆ ಅಜ್ಜನ ಪ್ರಸಾದನೇ.
ಸೊ ಮಗು ಇಲ್ಲದೆ ಅದೆಲ್ಲ ಅನುಭವಿಸ್ತಾ ಇದ್ವಿ. ಸೊ ಇಲ್ಲಿ ಬಂದು ಹೋದ್ಮೇಲೆ ಅವರು ನಮ್ಗೆ ಯಾವಾಗಲೂ ನಂಬಿಕೆ ಇರಲಿಲ್ಲ, ಇಲ್ಲಿ ಬಂದಾಗಲೂ ನಂಬಿಕೆ ಇರಲಿಲ್ಲ ಏನೋ. ಅದು ಯಾವಾಗ ಪ್ರೆಗ್ನೆನ್ಸಿ ಆಯಿತು, ಮಗು ನಿಲ್ತು ಅಂತೆಲ್ಲ ಆಯ್ತಲ್ವ, ಸೊ ಅವಾಗಿಂದ ನಮಗೆ ಸ್ವಲ್ಪ ಕಾನ್ಫಿಡೆನ್ಸ್ ಜಾಸ್ತಿ ಆಯಿತು. ಸೊ ಅದು ಅಂದ್ಕೊಂಡಾಗ್ಲೇ ಅವ್ರು ಕರೆಕ್ಟಾಗಿ ಡೇಟ್ ಹೇಳಿದರು, ನೀವು ಮೂರ್ನಾಲ್ಕು ತಿಂಗಳು ಅಂತ ಹೇಳಿದ್ರು ಅವರು, ವಿತಿನ್ ಫೋರ್ ಫೈವ್ ಮಂತ್ಸ್ ಅಂತ. ನಾವು ಅದಕ್ಕೆ ಮುಂಚೆನೂ ನಮಗೆ ಗೊತ್ತಿರಲಿಲ್ಲ ಏನೂ, ಇದು ಆಗುತ್ತಾ ಇಲ್ವಾ ಏನೋ ಅಂತ ಕರೆಕ್ಟಾಗಿ ಗೊತ್ತಿರಲಿಲ್ಲ. ಬಟ್ ಅದಾಗಿದ ತಕ್ಷಣ ಒಂಥರ ಸಡನ್ನಾಗಿ ಒಂಥರ ಫೀಲ್ ಆಯಿತು, ಒಂಥರ ಏನೋ ಹೇಳ್ತಾರಲ್ಲ, ಭಕ್ತಿ ಕಡೆಗೆ ಬಂದಂಗೆ ಆಯಿತು. ಬಟ್ ಅದಾದ್ಮೇಲಿಂದ ಇದನ್ನೇ ತುಂಬ ಜಾಸ್ತಿ ನಂಬ್ತಾ ಇದ್ದೀವಿ.
ನಮಗೆ ಸಂತಾನ ಭಾಗ್ಯ ಕರುಣಿಸಿದರೆ ಕ್ಷೇತ್ರದಲ್ಲಿ ಬಾವಿಯನ್ನ ನಿರ್ಮಿಸುತ್ತೇವೆ ಅಂತ ಹರಕೆ ಹೊತ್ತುಕೊಂಡಿದ್ದರಂತೆ. ಆ ಪ್ರಕಾರ ಇಲ್ಲಿ ಬಾವಿಯನ್ನ ನಿರ್ಮಿಸಿಕೊಟ್ಟಿದ್ದಾರೆ. ಇದು ಮಕ್ಕಳ ಭಾಗ್ಯ ಪಡೆದ ದಂಪತಿಯ ವಿಚಾರವಾದರೆ, ಹಲವು ವರ್ಷಗಳಿಂದ ಉದ್ಯೋಗದಲ್ಲಿ ಉನ್ನತಿ ಕಾಣದಿದ್ದ ಮಹಿಳೆಯೊಬ್ಬರು ಇಲ್ಲಿಗೆ ಬಂದು ಬೇಡಿಕೊಂಡ ಕೆಲವೇ ದಿನದಲ್ಲಿ ಅದರ ಪ್ರತಿಫಲವನ್ನ ಕಂಡಿದ್ದಾರೆ. ಅದನ್ನ ಅವರೇ ಹೇಳ್ತಾರೆ ಕೇಳಿ.
ಸೊ ಎನ್ನ ಒಂಜಿ ಪಂಡ ಮಸ್ತ್ ಮಿರಾಕಲ್ ಆತನ್ ಪಂಡ ಒಂಜಿ ರಡ್ಡ್ ಅತ್ ಲೈಫ್ ಮೂಜಿ ವರ್ಷ ದಿಂಚಿ ಕೆಲವೊಂಜಿ ಆತ್ ನೈಟ್ ಒಂಜಿ ರಡ್ಡ್ ಮೂಜಿ ಪನೊಡು ಪಂಡ ಎನ್ನ ಒಂಜಿ ಫೈವ್ ಇಯರ್ಸ್ ದಿಂಚಿ ಪ್ರಮೋಷನ್ ಉಂತುದು ಇತ್ತಂಡು. ಸೊ ಆದಾಗ ಯಾನ್ ಅನ್ನ ಹೆಂಗ್ ಅನ್ನಾಗ ಪಂಡೆ ಅನ್ಕಿ ಹಿಂಗೆ ಇಂಚ ಇಂಚ ಪ್ರಾಬ್ಲಮ್ ಉಂಡು ಪಂಡ ಫೈವ್ ಇಯರ್ಸ್ ದಿಂಚಿ ಸ್ಟಕ್ ಆತನ ಎನ್ನ ಪ್ರಮೋಷನ್ ಆವೊಂದಿಜ್ಜಿ ಪಂದ್. ಐಕ್ ಅಣ್ಣ ಪಂಡೆರ್ ಕಿ ದಾದ ಬಂಡೆ ವೆಚ್ಚ ಮಲ್ಪುಚಿ ಯಾನ್ ಪಂಡ ಅಣ್ಣ ಒಂಜಿ ರ್ಯಾಂಡಮ್ಲಿ ಎಂಕ್ ಪಂಡೆರ್ ಈ ಜುಲೈ ಮಂತ್ ಇರೆಗ್ ಆಫ್ಟರ್ ಟ್ವೆಂಟಿ ಇತ್ತು ಬೊಕ್ಕ ಇರೆಗ್ ಪ್ರಮೋಷನ್ ಆಪುಂಡು ಪಂದ್. ಆಂಡಲ ಎಂಕ್ ಬಿಲೀವ್ ಮಲ್ಪರೆ ಆಯ್ಜಿ ದಾಯೆ ಪಂಡ ಎನ್ನ ಫೈವ್ ಇಯರ್ಸ್ ದಿಂಚಿ ಸ್ಟಕ್ ಇತ್ತೇನ್. ಬಟ್ ಓಲಾಂಡಲ ಎಂಕ್ ಮನಸ್ಸುಡು ಇತ್ತಿನ ಕಿ ಇಜ್ಜಿ ಅನ್ನ ಪಂಡೆರತ್ತ ಆಪುಂಡು ಪಂದದ. ಸೊ ಪೋಂಡ್ ಅಂಚ ದಿನ ಏಪ್ರಿಲ್ ಮೇ ಪೋಂಡು ಐಟ್ ಬೊಕ ಜೂನ್ ಬತ್ತುಂಡು. ಜುಲೈ ಮಂತ್ ಎಂಕ್ ಸಡನ್ಲಿ ಎನ್ನ ಸೀನಿಯರ್ ಪಂಡೆರ್ ಕಿ ಇಜ್ಜಿ ನಿನ್ನ ಜೋ ಸ್ಟಕ್ ಇತ್ತಿಂಡ ಅವು ಎನ್ನ ಕೆಲಸ ಅನ್ ಪಂದದ. ಅಟ್ that time ಯಾನ್ ಎನ್ನ ಅನ್ನಾಗ ಡೈರೆಕ್ಟ್ಲಿ ಮೆಸೇಜ್ ಮಲ್ತೆ ಪಂಡ ಈತ್ ಫೈವ್ ಇಯರ್ಸ್ ದಿಂಚಿ ಸ್ಟಕ್ ಆದಿತ್ತಿನ ಕೆಲಸ ಜೋ ಉಂಡು ಅವು ಒಂಜಿ ಕೆಲಸ ಪೂರ ಬೊಕ ಎಂಕ್ ಜೋ ಬೋಡ್ತುನ ಪೋಸ್ಟ್ ಎಂಕ್ ಅವು ಪೋಸ್ಟ್ಲ ತಿಕ್ಕುಂಡು.
ಸಾಮಾನ್ಯವಾಗಿ ಕೊರಗಜ್ಜನ ಕ್ಷೇತ್ರದಲ್ಲಿ ಕಟ್ಟೆಗೆ ಆರಾಧನೆ ಮಾಡಲಾಗುತ್ತದೆ. ಮೂರ್ತಿ ಅಥವಾ ಬೇರೆ ಯಾವುದೇ ಸ್ವರೂಪದ ವಿಗ್ರಹಗಳು ಕಾಣೋದಕ್ಕೆ ಸಿಗೋದಿಲ್ಲ. ಆದರೆ ಇಲ್ಲಿ ಕೊರಗಜ್ಜನ ಮೂರ್ತಿಯೊಂದಿದೆ. ಆದರೆ ಅದು ಭಕ್ತರೊಬ್ಬರು ನಿರ್ಮಿಸಿಕೊಟ್ಟಿರೋದು. ತಮಗೆ ಎದುರಾಗಿರುವ ಗಂಭೀರ ಅನಾರೋಗ್ಯವನ್ನ ಪರಿಹರಿಸಿಕೊಟ್ಟರೆ ಅದಕ್ಕೆ ಪ್ರತಿಯಾಗಿ ಅಜ್ಜನ ಪ್ರತಿರೂಪವನ್ನ ನಿರ್ಮಿಸುತ್ತೇನೆ ಅಂತ ಹರಕೆ ಹೊತ್ತಿದ್ದರಂತೆ. ಆ ಪ್ರಕಾರವಾಗಿ ಇಲ್ಲಿ ಆ ಪ್ರತಿರೂಪ ನಿರ್ಮಾಣವಾಗಿರೋದನ್ನ ನಾವು ಕಾಣಬಹುದು. ಆದರೆ ಈ ಕ್ಷೇತ್ರದ ಆರಾಧನೆ, ನೈವೇದ್ಯ ಅರ್ಪಣೆ ಏನಿದ್ದರೂ ಅದು ಮೂಲ ಕಟ್ಟೆಯಲ್ಲೇ ನಡೆಯುತ್ತದೆ.
ಕಷ್ಟದಿ ನೆನೆವವರ ಮನದ ಇಷ್ಟವ ಸಲ್ಲಿಸುವೆ.
ರಕ್ಷಿಸುವ ತಂದೆ ನೀನೇ, ದುಷ್ಟ ಶಿಕ್ಷಕನು ಎಂದು ನೀನೇ.
ಇಲ್ಲಿಗೆ ಯಾವಾಗ ಬೇಕಾದರೂ ಭಕ್ತರು ಬರಬಹುದು. ಯಾವುದೇ ಅರ್ಚಕರ ವ್ಯವಸ್ಥೆ ಇಲ್ಲಿ ಇರೋದಿಲ್ಲ. ಬರುವ ಮಂದಿ ಅಜ್ಜನಿಗೆ ತಾವು ತಂದಿರುವ ಬೀಡ, ಚಕ್ಕುಲಿ, ಮದ್ಯವನ್ನ ತಾವೇ ಅಜ್ಜನಿಗೆ ಅರ್ಪಣೆ ಮಾಡಿ ಕೈ ಮುಗಿದು ಪ್ರಾರ್ಥನೆ ಸಲ್ಲಿಸಿ ತೆರಳಬಹುದು. ಇಲ್ಲಿ ಯಾರೂ ಇಲ್ಲ ಅಂತ ವಾಪಸ್ ಹೋಗಬೇಕಿಲ್ಲ ಅನ್ನೋದನ್ನ ಕ್ಷೇತ್ರದ ಪಾತ್ರಿ ನರೇಶ್ ಪೂಜಾರಿ ಹೇಳ್ತಾರೆ.
ವಿಚಾರ.
ಪತ್ತೆ ಬೀರನ್ನು ಬಪ್ಪು ಮಲ್ಪಾದ ರಡ್ಡ್ ಚರ್ಮನ ಕಂಡು ಒಂಜಿ ಮಲ್ಪಾದಿಯರ್ ಶರಣಕೇನುವಿರ ಖಂಡಿತವಾದ ದೈವ ಅಕಲೆಗೆ ಬೋಡಾಪಿಲಕ್ಕ ಯೋಗ್ಯವಾಗಿ ಎದ್ದು ಮುಟ್ಟ ಕೊಡ್ತು ನನ್ನದು ಮುಗ್ಲಕರು ಅನ್ಬಿನ ವಿಚಾರ.
ಹ್ಮ್.
ಅಂಚನೆ ಮುಲ್ಪ ದೂರ ದೂರದ ಭಕ್ತರ್ನಕುಲು ಬರ್ಪೇರು.
ಅವೇನು ಕೇನೋಡೊಂದಿತ್ತೆ ಒಲ್ದು ಮಾತ ಭಕ್ತರ್ನಕ್ಲು ಬರ್ಪೇರು ಇಡೆಗ್?
ಹಾ, ಬೆಂಗಳೂರು, ಮೈಸೂರು, ದಿಲ್ಲಿ ಮಸ್ತ್ ಜನ ಜನಕುಲು ಬರ್ಪೇರು ಮುಲ್ಪ.
ಹಾಂ.
ಅಂಚನೆ ಮೂಜಿ ದಿನ ಮೂಲು ಸೇವೆ ಬಕ ಒಂದು ಒಂದು ಸಾನ್ನಿಧ್ಯ ಬಂದೆ ಉಪ್ಪುನ್ ಬಕ ನಮನೆ ಬತ್ತದ ಮೂಲ ಆಸರ ಬೀಡೆ ಬಚ್ಚೆರೆ ಚಕ್ಕುಲಿ ಅಲ್ಪ ಮಣ್ಣಿಗೆ ಪಾಡ್ದು ಎತ್ತಿನೇನು ಪ್ರಸಾದ ಪಂದು ಲೆತ್ತನ್ ಪೋಲಿ.
ಹ್ಮ್ ಹ್ಮ್
ಅಂಗಾರ ಶುಕ್ರವಾರ ಆದಿತ್ಯವಾರ ದಾನಿ ಮೂಲು ಮಧ್ಯಾಹ್ನ ಪದ್ರಾಡ ಹಿಡ್ದು ಒಂಜರೆ ಗಂಟೆ ಮುಟ್ಟ ಬರ್ರೆ ಪ್ರವೇಶ ಅಜ್ಜಿ ಬಕ ಬಯ್ಯಾಗ ಆಜರೆ ಗಂಟೆ ಬಕ್ಕ ಪೊಂಜೋ ಬರ್ರೆ ವಜ್ಜಿ ಬಲ್ಲಿ ಈ ಜಾಲ್ಗ್.
ಹ್ಮ್. ಓಕೆ ಓಕೆ ಈ ಕೋಲದ ಟೈಮ್ ಉಂಟು ಕೊಂಜನ ಬರಲಿ, ಕೋಲ ಟೈಮ್ ಬರೋಲಿ.
ಹಾ, ಬರೋಲಿ ಬರೋಲಿ ಕೋಲ ಟೈಮ್ ಬರೋಲಿ ಎಡ್ದು ಬಕ್ಕ ಬರ್ರೆಜ್ಜಿ.
ಓಕೆ. ಹಾಂ ಹಾಂ
ಮೂಲು ನಾಗೆ ಪನ್ಪಿನ ಲೆಕ್ಕಾಚಾರ ತೂವೆರೆ ತಿಕ್ಕು ನೈಕಂದು ಮೂಲು ಪ್ರವೇಶ ಬಂದು ಮಲ್ಲ.
ಹಾಂ ಹಾಂ.
ಅಜ್ಜನ ಕಾರಣ ಕೇಳಿದ್ರೆ ಎಷ್ಟೋ ಜನದ್ದು ಕೆಲಸ ಆಗಿದೆ, ಒಂದು ಪರಿವಾರ ಉಂಟು ಅಂತ ಇಲ್ಲಿ ಅಂತ. ನನ್ನದು ಸ್ವಲ್ಪ ಒಂದು ಕೆಲಸ ಒಂದು ಮುಂಚಿಂದ ನಾನು ಕೊಡಮಂತ ಎಂದು ಕೆಲಸ ಮಾಡ್ತಿದ್ದದ್ದು ಅಷ್ಟು ಸಾಧನೆಗಳಿಂದ ಇಲ್ಲಿ ಸ್ವಲ್ಪ ಖುಷಿ ಉಂಟು ಉಂಟಂತ ನನಗೆ ಒಂದು ಅರ್ಥ ಉಂಟು ಅಷ್ಟೇ.
ಯಾವುದೆಲ್ಲ ಸಮಸ್ಯೆಗಳನ್ನ ಹೇಳ್ಕೊಂಡು ಜನ ಬರ್ತಾರೆ ಈ ಕ್ಷೇತ್ರಕ್ಕೆ?
ಸಂತಾನ ಭಾಗದು ಮತ್ತೆ ಇದು ಮಕ್ಕಳಿಲ್ಲದ ಅವ್ರು ಮತ್ತೆ ಇದು ಏನಾದರೆ ಮನೆ ತೊಂದರೆ ಕೆಲಸ ಇದ್ದರೆ ನನಗೆ ಕೆಲಸ ಇಲ್ಲ, ನನಗೆ ಆ ಥರ ಆಗಿದೆ, ನಂದು ಹಣ ಕದ್ದು ಹೋಗಿದೆ, ಚಿನ್ನ ಕದ್ದು ಹೋಗಿದೆ ಅಂತ ಎಷ್ಟು ಬಂದು ಇಲ್ಲಿ ಹೇಳಿದ್ದಾರೆ.
ಮಕ್ಕಳಿಲ್ಲದ.
ಅದು ಕೂಡ ಆಗಿದೆ ನನ್ನ ಎದುರು ಕಡೆ. ನನಗೆ ಅಷ್ಟು ನಂಬಿಕೆ ಉಂಟಂತ ಎಷ್ಟು.
ಧರ್ಮರಾಯನ ಕಟ್ಟೆಯಲ್ಲಿರುವಂತಹ ಈ ಕ್ಷೇತ್ರದಲ್ಲಿ ತಿಂಗಳಿಗೆ ಮೂರು ಬಾರಿ koragajjana ಕೋಲ ಸೇವೆ ನಡೆಯುತ್ತದೆ. ವರ್ಷಕ್ಕೆ ಒಂದು ಬಾರಿ ವಾರ್ಷಿಕ ಕೋಲ ವಿಜೃಂಭಣೆಯಿಂದ ನಡೆಸಲಾಗುತ್ತದೆ. ಈ ಬಾರಿಯ ವಾರ್ಷಿಕ ಕೋಲ ಇತ್ತೀಚೆಗೆ ನಡೆಯಿತು. ಸ್ಥಳೀಯರು ಮಾತ್ರವಲ್ಲ, ಮೈಸೂರು, ಬೆಂಗಳೂರು, ಮುಂಬೈನಿಂದ ಕೂಡ ಇಲ್ಲಿಗೆ ಭಕ್ತರು ಬಂದು ವಾರ್ಷಿಕ ನೇಮೋತ್ಸವದಲ್ಲಿ ಭಾಗಿಯಾಗಿದ್ರು.
ಆಮೇಲೆ ಇದು ಫಸ್ಟ್ ಟೈಮ್ ನಾವು ಮೊದಲನೇ ಸತಿ ಇಲ್ಲಿ ಬಾಲಿಗೆ ಇಲ್ಲಿ ಬಂದಿರೋದು, ದರ್ಶನ ಪಡ್ತಿದ್ದು. ಆ, ಮುಂಚೆಯಿಂದನೂ ನೋಡ್ಬೇಕು ಅಂತ ಇತ್ತು, koragajja ಅದೊಂದು ದರ್ಶನ ಆಗ್ಬೇಕು ಅಂತಿತ್ತು, ಹಂಗಾಗಿ ಆ, ಬಂದಿತ್ತು. ಆ, ಆವಾಗಿಂದ ನಾನು ನೋಡ್ತಾನೆ ಇದ್ದೀನಿ ಇಲ್ಲಿ ಹೇಗೆ ಪಾಸಿಟಿವ್ ವೈಬ್ಸ್ ಹೇಗಿದೆ ಅಂತ ಎಲ್ಲ ನೋಡ್ತಾ ಇದ್ದೆ. ಎಸ್ಪೆಷಲಿ ಅಜ್ಜ ಬಂದ್ಮೇಲೆ ಹೇಗೆ ಆಯ್ತು ಅನ್ನೋದು ತುಂಬಾ ಖುಷಿ ಆಯ್ತು ನನಗೆ. ಆ, ನಮ್ಮ ಫ್ಯಾಮಿಲಿಗೆ, ನನ್ನ ವೈಫ್ಗೆ ಎಸ್ಪೆಷಲಿ ಬರ್ಬೇಕು ಅಂತ ತುಂಬಾ ಇತ್ತು. ಸೊ ಹಂಗಾಗಿ ನಮ್ಗೆ ತುಂಬಾ ಖುಷಿ ಆಯ್ತು ಇಲ್ಲಿ ಬಂದಿದ್ದು.
ಈ ಕ್ಷೇತ್ರದಲ್ಲಿ ಭಕ್ತರಿಗೆ ತಮ್ಮ ಸಾಮರ್ಥ್ಯಕ್ಕೆ ತಕ್ಕನಾಗಿ ಕೋಲ, ಅಗೇಲು ಸೇವೆ ಸಲ್ಲಿಸೋದಕ್ಕೂ ಅವಕಾಶವಿದೆ. ಈ ಕುರಿತಾದ ಮಾಹಿತಿಯನ್ನ, ಸಂಪರ್ಕ ಸಂಖ್ಯೆಯನ್ನ ನಾವು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇವೆ. ಆ ಸಂಖ್ಯೆಯನ್ನ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳಬಹುದು. ಮುರಳಿ ಜೊತೆ ಕಿಶೋರ್ ರೈ ಕತ್ತಲೆಕಾಡು, PUBLIC IMPACT.